ನಮ್ಮ ಜೀವಿತದ ಒಂದೇ ಒಂದು ಉದ್ದೇಶ, ನಾನು ಈ ರೋಗದಿಂದ ಬಿಡುಗಡೆ ಆಗಬೇಕು, ಈ ದುರಾತ್ಮ ಪೀಡೆಯಿಂದ ಬಿಡುಗಡೆ ಆಗಬೇಕು, ಮಂತ್ರವಾದ ಶಕ್ತಿಯಿಂದ ಬಿಡುಗಡೆ ಆಗಬೇಕು ಮಾತ್ರ ಇರಬಾರದು. ಆತನ ಬಿಡುಗಡೆ ಕೊಡುವಂಥ ಉದ್ದೇಶ, ನಾವು ಆತನ ಆತ್ಮ ರಕ್ಷಣೆ ಪಡ್ಕೊಳ್ಬೇಕು. ಆತನಿಂದ ನಿತ್ಯ ಜೀವದ ನಿರೀಕ್ಷೆಯೊಂದಿಗೆ ಲೋಕದಲ್ಲಿ ನಾವು ಜೀವಿಸಬೇಕು. ಅದು ಆತನ ಉದ್ದೇಶವಾಗಿದೆ. Hallelujah, price. ಯೇಸು ನಂಬುವುದಂದ್ರೆ ಮತಾಂತರ ಆಗುವುದಲ್ಲ, ಜಾತಿ ಬದಲಾವಣೆ ಮಾಡುವುದಲ್ಲ. ಹಲ್ಲೆಲೂಯ. ಜಾತಿ ಬದಲಾವಣೆಗೆ ಬೇರೆ ಬೇರೆ ಪ್ರಕ್ರಿಯೆಗಳು ನಿಯಮಬದ್ಧವಾಗಿ ಲೋಕದಲ್ಲಿ ಇರ್ತದೆ. ಕೋರ್ಟಲ್ಲಿ ಬೇರೆ ಬೇರೆ ಕಚೇರಿಗಳು ಇರ್ತದೆ. ಅದಲ್ಲ, ಜಾತಿ ಬದಲಾವಣೆ ಅಲ್ಲ, ನಂಬಿಕೆ. ಹಲ್ಲೆಲೂಯ. ಯೇಸು ಸ್ವಾಮಿಯಲ್ಲಿ ಪೂರ್ಣವಾಗಿ ಆತನು ನನ್ನ ಪಾಪಗಳಿಗಾಗಿ ಸತ್ತಿದ್ದಾನೆ, ನನಗೆ ಹೂಣಲ್ಪಟ್ಟಿದ್ದಾನೆ, ನನಗೆ ಎದ್ದು ಬಂದು ನಮ್ಮ ಹೃದಯದಲ್ಲಿ ನಂಬಿನ ಬಾಯಲ್ಲಿ ಅರಿಕೆ ಮಾಡಬೇಕು. ಅದಕ್ಕಿಂತ ಮುಂಚೆ ನಾವು ಪಾಪಿ ಎಂದು ಒಪ್ಪಿಕೊಳ್ಳಬೇಕು, ದೇವರ ಮುಂದೆ ಪಶ್ಚಾತ್ತಾಪ ಪಡಬೇಕು. ಆತ ನಮ್ಮ ಜೀವಿತ ರಕ್ಷಕನ ಒಡೆಯನಾಗಿ ಅಂಗೀಕರಿಸಬೇಕು. ಹಲ್ಲೆಲೂಯ. ಇದು ಜಾತಿಯ ಬದಲಾವಣೆ ಅಲ್ಲ, ಇದು ಹೃದಯದಲ್ಲಿ ನಂಬಿಕೆಯಲ್ಲಿ ಆಗುವಂಥ ಬದಲಾವಣೆ.